ಇನ್ನೇನು ಸ್ವಲ್ಪ ಕೆಲವು ಸ್ವಲ್ಪ ಅವರಿಂದ ನಮ್ಗೆ ಕೆಲವು ತೊಂದರೆಗಳೇ ಸರ್. ಬಡವರಿಗೆ ಸ್ವಲ್ಪ ಸ್ವಲ್ಪ ತುಂಬ ತುಳ್ದಂಗೆನೆ ಲಾಕ್ಡೌನ್ ಸಮಯದಲ್ಲಿ ಈ ನೋಟ್ ಬ್ಯಾನ್ ಮಾಡಿದ್ರು. ನಾವು ಈ ನಮ್ಮ ನಮ್ಮ ದುಡ್ಡನ್ನ ನಾವು ತಗೋಬೇಕಾದ್ರೆ ಬೆಳಗ್ಗೆ 5 ಗಂಟೆ 5:30ಗೆ ಕ್ಯೂ ನಿಂತ್ಕೊಂಡು ಅದು ಮಾಡಿದ್ರು. ಇನ್ನು ಕೆಲವು ಬಡವರಿಗೆ ಸ್ವಲ್ಪ ಕೆಲವು ತೊಂದರೆಗಳ ಕೊಟ್ಟಿದ್ದಾರೆ ಅದು.
ಸರ್, ಇದು ಜನರ ಪರವಾಗಿ ಕೆಲಸ ಮಾಡೋಕ್ಕಿಂತ ಕಾಂಗ್ರೆಸ್ ಏನು ಮಾಡ್ತಾಯಿದೆ ಅಂದರೆ ಒಂದು ಕಮ್ಯುನಿಟಿಗೋಸ್ಕರ ಕೆಲಸ ಮಾಡ್ತಾರೆ.
10 ವರ್ಷದಿಂದ ಈಗ ಮೋದಿ ಅಧಿಕಾರಕ್ಕೆ
ಏನು ಅಭಿವೃದ್ಧಿ ಸರ್, ಬರೀ ಹಗರಣ, ಏನು ಆಗಿಲ್ಲ.
ಯಾವ ಹಗರಣಗಳ ಬಗ್ಗೆ ಯಾವ ಮೀಡಿಯಾನು ಮಾತಾಡ್ತಾ ಇಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೀವಲ್ಲ ನಾವು ದಿನ ಬೆಳಗ್ಗೆ.
ಮೊದಲೇ ಎಲ್ಲ ಕಡೆ ಸದ್ ಮಾಡ್ತಾ ಇರುತ್ತೆ, ಮಂಡ್ಯ ಚುನಾವಣೆ ಹಂಗೆ ಹಿಂಗೆ ಅಂತ ಇಡೀ ದೇಶ ಮಂಡ್ಯದ ಕಡೆ ತಿರುಗಿ ನೋಡ್ತಾ ಇರುತ್ತೆ. ಈ ಬಾರಿ ಇಬ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಸ್ಟಾರ್ ಚಂದ್ರು ಅವರು ಮತ್ತೆ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಮೊದಲು ಮುಖ್ಯಮಂತ್ರಿ ಸಹ ಆಗಿದ್ರು. ಇವರಿಬ್ಬರಲ್ಲಿ ಯಾರು ಗೆದ್ರೆ ಮಂಡ್ಯದ ಜನರ ಧ್ವನಿ ಆಗ್ತಾರೆ ಅಂತ ಅನ್ಸುತ್ತೆ ಸರ್?
ಸರ್, ಮೊದಲಿಗೆ ಮಂಡ್ಯದಲ್ಲಿ ಯಾರಾದರೂ ಗೆಲ್ಲಿ, ಮಂಡ್ಯ ಜನತೆಗೆ ಒಲವಿರೋದು ಬೇಸಿಕಲಿ ಕುಮಾರಸ್ವಾಮಿ ಮೇಲೆ. ಆದರೆ ನಿಂತು ಕೆಲಸ ಮಾಡಬೇಕು.
ಮಾಡಿದ್ದಾರೆ ಅನ್ಸುತ್ತಾ? ಮೊದಲು ಸಹ ಒಂದ್ಸಲ ಗೆದ್ದಿದ್ರು ಇಲ್ಲಿ ಈ ಭಾಗದಲ್ಲಿ, ಕಳೆದ ಬಾರಿ ಅವ್ರ ಮಗನ ಇಲ್ಲಿ ಸೋಲ್ಸಿದ್ರು.
ಅವ್ರು ಸೋಲಿಲ್ಲ ಅದು, ಬಟ್ ನನಗೆ ಗೊತ್ತಿಲ್ಲ.
ಸರ್, ಸುಮಲತಾ ಅವ್ರು 5 ವರ್ಷ ಏನು MP ಆಗಿದ್ರು ಸರ್, ಏನಾದರೂ ಕೆಲಸ ಮಾಡಿದಾರೆ ಈ ಭಾಗದಲ್ಲಿ? ಏನಾದರೂ ಡೆವಲಪ್ಮೆಂಟಲ್ ವರ್ಕ್ಸ್ ಆಗಿದೆಯಾ?
ಸರ್, ಡೆವಲಪ್ಮೆಂಟು ಲೀಗಲಾಗಿ ನನಗೆ ಹೇಳೋ ಡಾಕ್ಯುಮೆಂಟ್ ನನ್ನ ಹತ್ರ ಇಲ್ಲ, ಬಟ್ ಆದರೆ ಕೆಲಸ ಮಾಡಿದ್ದಾರೆ, ಒಪ್ಕೋಬೇಕು. ಒಬ್ಬ ಮಹಿಳೆ ಪಕ್ಷೇತರವಾಗಿ ನಮ್ಮ ಇದರಲ್ಲಿ ಗೆದ್ದು, ನಮ್ಮ ಕ್ಷೇತ್ರದಲ್ಲಿ ಗೆದ್ದು ಒಂದು MP seat ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಗೆದ್ದಿದ್ದಾರೆ, ಬಟ್ ಲೀಗಲಾಗಿ ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲದೆ ಇರ್ಬೋದು, ಬಟ್ ಆದರೆ ಮೇಡಮ್ ಕೆಲಸ ಮಾಡಿದ್ದಾರೆ.
ಸರ್, ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ 8 ತಿಂಗಳಿಂದ ಬಂದಿದ್ದು, ಜನರ ಪರವಾಗಿ ಕೆಲಸ ಮಾಡ್ತಿದೆ ಅನ್ಸುತ್ತಾ?
ಸರ್, ಇದು ಜನರ ಪರವಾಗಿ ಕೆಲಸ ಮಾಡೋಕ್ಕಿಂತ ಕಾಂಗ್ರೆಸ್ ಏನು ಮಾಡ್ತಾಯಿದೆ ಅಂದರೆ ಒಂದು ಕಮ್ಯುನಿಟಿಗೋಸ್ಕರ ಕೆಲಸ ಮಾಡ್ತಾಯಿದೆ. ಸೊ ಅದೊಂದು ಬೇಜಾರು. ಈಗ ಏನೋ ಒಂದು ಏನಂತಾರೆ, ಈಗ ಮುಸ್ಲಿಂ ಓಟ್ನ ಸುಮ್ಮನೆ ಅವ್ರನ್ನ ಅಟ್ರಾಕ್ಷನ್ ಮಾಡೋದಕ್ಕೆ, ಇನ್ನೊಂದು ಓಟು ಇದನ್ನು ಮಾಡೋದಕ್ಕೆ, ಸೊ ಇದ್ರ ಪರವಾಗಿ ಕೆಲಸ ಮಾಡ್ತಾಯಿದೆ. ಅವರು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ದೇ ಕಂಡಿಲ್ಲ.
ಸರ್, 10 ವರ್ಷದಿಂದ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆದರು. 10 ವರ್ಷದಿಂದ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಿದೆಯಾ ಸರ್?
ಸರ್, ಇದೆ, ಅಭಿವೃದ್ಧಿ ಆಗಿದೆ. ಆದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡು ಕಡೆನೂ ಇರುತ್ತೆ. ಸೊ ಅದನ್ನು ನಾವು ಪಾಸಿಟಿವ್ನ ಜಾಸ್ತಿ ತಗೋಬೇಕು, ಬರೀ ನೆಗೆಟಿವ್ನೇ ಕಮೆಂಟ್ ಮಾಡ್ತಾ ಕೂತ್ಕೊಂಡ್ರೆ ಕಷ್ಟ.
ಸರ್, ಇವಾಗ ಮುಂದಿನ ಪ್ರಧಾನಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಮತ್ತೆ ದೇಶ ಗಟ್ಟಿಯಾಗಿರುತ್ತೆ?
ಸರ್, 200% ನರೇಂದ್ರ ಮೋದಿನೇ ಆಗೋದು, ನರೇಂದ್ರ ಮೋದಿನೇ ಆಗೋದು.
ರಾಹುಲ್ ಗಾಂಧಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಅವರು ಪ್ರಧಾನಿ ಕ್ಯಾಂಡಿಡೇಟಾ? ಮೊದಲನೇದಾಗಿ ನಿಮ್ಮನ್ನು ಕೇಳ್ತೀನಿ, ಈಗ ನಿಮ್ಮ ಪಕ್ಷವಾಗೇ ಕೇಳ್ತಾ ಇದ್ದೀರಾ, ಒಬ್ಬರು ಕಾಂಗ್ರೆಸ್ಸಿಂದ ಕೇಳ್ತಾ ಇದ್ದೀರಾ ಅಂದ್ಕೊಳ್ಳಿ. ಕಾಂಗ್ರೆಸ್ಸೇ ಇದು ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಕ್ಯಾಂಡಿಡೇಟೇ ಅಂತ ನೀವು ಘೋಷಣೆ ಮಾಡೋದು ನಿಮಗೆ ತಾಕತ್ತಿಲ್ಲ. ಸೊ ಹೆಂಗೆ ಮಾಡ್ತೀರಾ ನೀವು ಅದನ್ನು? ನಾವು ಹೆಂಗೆ ಒಪ್ಕೊಳ್ಳೋದು ಅದನ್ನು?
ಸೊ ಅವ್ರ ಲೆಕ್ಕಾಚಾರ ಏನು, ಒಬ್ಬ ದಲಿತನಿಗೆ ಏನು ಹೇಳ್ತಾರೆ ಅಧ್ಯಕ್ಷ ಸ್ಥಾನ ಕೊಡೋದು. ಸೊ ಇಂಡಿಯಾದಲ್ಲಿ ದಲಿತರ ಓಟ್ಗಳನ್ನ ಅಟ್ರಾಕ್ಷನ್ ಮಾಡೋದು, ಮುಸ್ಲಿಮ್ಗಳಿಗೆ ಅಟ್ರಾಕ್ಷನ್ ಮಾಡೋದು. ಅವ್ರ ಅಭಿವೃದ್ಧಿ ಮಾಡಿದಾರ ಇಲ್ವಾ ಪಾಪ ಅವ್ರಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ. ಸುಮ್ಮನೆ ಅವ್ರು ಅಟ್ರಾಕ್ಷನ್ ಮಾಡೋದೇ ಅಷ್ಟೇ ಇವ್ರ ಕೆಲಸ ಅಷ್ಟೇ.
ಸೊ ಜನರನ್ನ ಅಟ್ರಾಕ್ಷನ್ ಮಾಡಿ ಈ ಕಡೆ ದಾರಿ ತಪ್ಪಿಸ್ಬಿಟ್ಟು ಇದು ಮಾಡ್ಕೊಳ್ತಾರೆ.
ಸೊ ಅದು ಮಂಡ್ಯದಲ್ಲಿ ನಡೆಯಲ್ಲ, ಅದನ್ನ ಮಂಡ್ಯದಲ್ಲಿ ನಡೆಯಲ್ಲ. ಯಾಕಂತಂದರೆ ಅಂತ ಕುಮಾರಸ್ವಾಮಿನೇ 7 ಕ್ಷೇತ್ರದಲ್ಲಿ ಲಾಸ್ಟ್ ಇಟ್ಕೊಂಡು 7 ವಿಧಾನಸಭಾ ಕ್ಷೇತ್ರದಲ್ಲೂ ಲಾಸ್ಟ್ 7ಕ್ಕೆ 7 ಇಟ್ಕೊಂಡು ಮಹಿಳೆ ಮುಂದೆ ಸೋತರು ಅವರು.
Correct.
ಏನಂತ ಕೇಳಿ, ನಾವಿಲ್ಲಿ ಮಂಡ್ಯದಲ್ಲಿ ಈ ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ ನಮ್ಮಲ್ಲಿ ಅದೆಲ್ಲ ಇಲ್ಲ, ನಮ್ಮಲ್ಲಿ ನಡೆಯಲ್ಲ ಅದೆಲ್ಲ. ಹಂಗಾಗಿ.
Thank you sir. Thank you. Mandya ಕ್ಷೇತ್ರದಿಂದ, ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿ ಮತ್ತೆ ಸ್ಟಾರ್ ಚಂದ್ರು ಸ್ಪರ್ಧಿಸ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಯಾರಿಗಿದ್ರೆ ಈ ಮಂಡ್ಯ ಭಾಗದ ಜನರ ಪರವಾಗಿರ್ತಾರೆ ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಕಾಂಗ್ರೆಸ್ ಬರ್ಬೇಕು ಸರ್.
ಯಾಕೆ ಅನ್ಸುತ್ತೆ ಸರ್?
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅಭಿವೃದ್ಧಿ ಆಗುತ್ತೆ
ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆ ಅನ್ಸುತ್ತೆ ಸರ್.
ಖಂಡಿತ.
ಈಗ ಕೇಂದ್ರದ ವಿಷಯಕ್ಕೆ ಬಂದ್ರೆ, ದೇಶದ ವಿಷಯಕ್ಕೆ ಬಂದ್ರೆ, ಈ ದೇಶದ ಪ್ರಧಾನಿ ಯಾರಾದ್ರೆ ಜನರ ಪರವಾಗಿ ಕೆಲಸ ಮಾಡ್ತಾರೆ ಅನ್ಸುತ್ತೆ?
ಕಾಂಗ್ರೆಸ್ ಬರ್ಬೇಕು ಸರ್ ಸೆಂಟ್ರಲ್.
ಪ್ರಧಾನಿ ಯಾರಾಗ್ಬೇಕು ಸರ್? ರಾಹುಲ್ ಗಾಂಧಿ ಅವರ ಅಥವಾ ಮೋದಿ ಅವರ?
ಇಲ್ಲ, ಕಾಂಗ್ರೆಸ್ ಬಂದರೆ ಅವರೇ ತಾನೇ ಆಗ್ಬೇಕು, ಮೋದಿ ಹೆಂಗೆ ಆಗ್ತಾರೆ?
ಯಾಕೆ ಕಾಂಗ್ರೆಸ್ ಬರಬೇಕು, ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ?
ಇಲ್ಲ ಸರ್, BJP ಬೇಡ, ಬೇಸರ ಹೋಗಿದೆ.
ಯಾಕೆ ಬೇಡ ಅನ್ಸುತ್ತೆ ಸರ್? 10 ವರ್ಷದಿಂದ ಈಗ ಮೋದಿ ಅಧಿಕಾರಕ್ಕೆ ಬಂದಿದ್ದಾರೆ.
ಏನು ಅಭಿವೃದ್ಧಿ ಇಲ್ಲ ಸರ್, ಬರೀ ಹಗರಣಗಳೇ, ಏನೂ ಆಗಿಲ್ಲ.
ಯಾವ ಹಗರಣಗಳ ಬಗ್ಗೆನೂ ಯಾವ ಮೀಡಿಯಾನು ಮಾತಾಡ್ತಾ ಇಲ್ವಲ್ಲ ಸರ್?
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೀವಲ್ಲ ನಾವೇ, ದಿನ ಬೆಳಗ್ಗೆ ಎದ್ದರೆ ಬೇಸತ್ತೋಗಿದೆ ಸರ್ BJP ಸರ್ಕಾರ. 10 ವರ್ಷದಲ್ಲಿ ನರಕ ತೋರಿಸ್ಬಿಟ್ಟಿದ್ದಾರೆ.
ಸೊ ಈ ಭಾಗದಲ್ಲಿ ಇವರು ಸ್ಟಾರ್ ಚಂದ್ರು ಅವ್ರು ಗೆಲ್ಬೇಕು ಅನ್ಸುತ್ತೆ. Thank you sir. ಯಾರು ಗೆದ್ರೆ ಜನರ ಪರವಾಗಿ ನಿಮ್ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ? ಸ್ಟಾರ್ ಚಂದ್ರು ಅವರ, ಕುಮಾರಸ್ವಾಮಿ ಅವರ?
ನನ್ನ ಅಭಿಪ್ರಾಯದಲ್ಲಿ ಹೇಳಬೇಕು ಅಂತಂದ್ರೆ ಸುಭದ್ರತೆಯ ಸರ್ಕಾರ, ಸ್ಥಿರತೆಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದರೆ ಒಳ್ಳೆಯ ನನ್ನ ಅಭಿಪ್ರಾಯ. ಇದುವರೆಗೆ ಇಷ್ಟು ಜನ ಮುಖ್ಯಮಂತ್ರಿಗಳಿದ್ರು, ಇದುವರೆಗೆ ಈ ಆದೇಶ ಒಬ್ಬರು ಮಾಡಿಲ್ಲ. ಕೇವಲ 1 ರೂಪಾಯಿಗೆ ಅಕ್ಕಿ ಕೊಡುವಂಥ ಈ ನಮ್ಮ ಕೇಂದ್ರ ಸರ್ಕಾರವನ್ನ ನಾವು ಹೆಚ್ಚಾಗಿ ಬೆಂಬಲಿಸ್ತೀವಿ. ಹಾಗೂ 10 ರೂಪಾಯಿಗೆ ಊಟ ಕೊಡುವಂತಹ ಒಂದು ಯೋಜನೆ ಕೂಡ ನಮ್ಮ ಸಿದ್ದರಾಮಯ್ಯನವರು ಕೂಡ ಮಾಡಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ. ಹಾಗೂ 5 ಯೋಜನೆಗಳು ಕೂಡ ನುಡಿದಂತೆ ನಡೆದಿದ್ದಾರೆ. ಗೃಹ ಜ್ಯೋತಿ ಹಾಗೂ ಮಹಿಳೆಯರಿಗೆ ಬಸ್ಸಿನಲ್ಲಿ ಓಡುವಂಥ ಉಚಿತ ಪ್ರಯಾಣ ಬೇಕಾಗಿರಲಿಲ್ಲ, ಆದರೂ ಮಾಡಿದ್ದಾರೆ. ಅದು ನಮ್ಗೆ ಯಾಕೋ ಮನಸ್ಸಿಗೆ ಬೇಸರವಾಯಿತು. ಗೃಹ ಜ್ಯೋತಿ ಒಪ್ಕೊಂಡೆ.
ಅಷ್ಟೇ ನಮ್ಮ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಸರ್, ಇವಾಗ 10 ವರ್ಷದಿಂದ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿದ್ರಲ್ಲ, ಏನಾದರೂ ಅಭಿವೃದ್ಧಿ ಕೆಲಸಗಳು ಈ ದೇಶದಲ್ಲಿ ಮಾಡಿದ್ದಾರೆ ಅನ್ಸುತ್ತೆ ಸರ್?
ಹಾಂ, ನನ್ನ ಅಭಿಪ್ರಾಯದಲ್ಲಿ ಈ ಲಾಕ್ಡೌನ್ ಸಮಯದಲ್ಲಿ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿರ್ಬೋದು ಅಂತ ಕಾಣುತ್ತೆ ಅಷ್ಟೇ ಹೊರತು ನಮಗೆ ಇನ್ನೇನು ಸ್ವಲ್ಪ ಕೆಲವು ಸ್ವಲ್ಪ ಅವರಿಂದ ನಮ್ಗೆ ಕೆಲವು ತೊಂದರೆಗಳೇ ಸಹ ಬಡವರಿಗೆ ಸ್ವಲ್ಪ ಸ್ವಲ್ಪ ತುಂಬ ತುಳ್ದಂಗೆನೆ ಲಾಕ್ಡೌನ್ ಸಮಯದಲ್ಲಿ ಈ ನೋಟ್ ಬ್ಯಾನ್ ಮಾಡಿದ್ರು. ನಾವು ಈ ನಮ್ಮ ನಮ್ಮ ದುಡ್ಡನ್ನ ನಾವು ತಗೋಬೇಕಾದ್ರೆ ಬೆಳಗ್ಗೆ 5 ಗಂಟೆ 5:30ಗೆ ಕ್ಯೂ ನಿಂತ್ಕೊಂಡು ಅದು ಮಾಡಿದ್ರು. ಇನ್ನು ಕೆಲವು ಬಡವರಿಗೆ ಸ್ವಲ್ಪ ಕೆಲವು ತೊಂದರೆಗಳ ಕೊಟ್ಟಿದ್ದಾರೆ. ಅದು ಇನ್ನು ಬೇರೆಯವ್ರಿಗೆ ಬೇಜಾರಾದರೂ ಆಗ್ಬೋದು. ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ಸರ್.
ಸರ್, ಕೇಂದ್ರದಲ್ಲಿ ಈ ಬಾರಿ ಯಾರು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ, ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ನನ್ನ ಅಭಿಪ್ರಾಯದಲ್ಲಿ ರಾಹುಲ್ ಗಾಂಧಿ ಬಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಸರ್, ಇಷ್ಟು ವರ್ಷ ರಾಜಕಾರಣ ನೋಡ್ಕೊಂಡ್ ಬಂದಿದ್ದೀರಾ, ಇಷ್ಟು ವರ್ಷ ರಾಜಕಾರಣದಲ್ಲಿ ತುಂಬಾ ಒಳ್ಳೆ ನಾಯಕರು ಅಂದ್ರೆ ಯಾರಾಗಿದ್ರು ಸರ್? ಇಷ್ಟು ಅಂದ್ರೆ ತುಂಬಾ ಹಳೆಯ ನಾಯಕರು, ಇಷ್ಟು ಇಂಥ ಜೀವನದಲ್ಲಿ ಇಂಥ ಒಳ್ಳೆ ನಾಯಕರು ಇದ್ರಪ್ಪ ಅನ್ನೋ ತರ ಇದ್ರ ಯಾವ ನಾಯಕರು?
ನಿಜ ಹೇಳಬೇಕು ಅಂತಂದರೆ ನನ್ನ ಅಭಿಪ್ರಾಯದಲ್ಲಿ ಬಂಗಾರಪ್ಪ ಸರ್. ಗುಂಡೂರಾವ್ಗಿಂತ ಬಂಗಾರಪ್ಪ ಹಲವು ಯೋಜನೆಗಳನ್ನು ಮಾಡಿದ್ದಾರೆ. ಓದೋ ಮಕ್ಕಳಿಗೆ 1 ರೂಪಾಯಿ ಶಾಲೆಗೆ, ಮಕ್ಕಳು ಶಾಲೆಗೆ ಚಕ್ಕರ್ ಆಗ್ತಾ ಇರಲಿ ಅಂತ 1 ರೂಪಾಯಿ ಕೊಡುವಂಥ ಈ ಬಂಗಾರಪ್ಪನವ್ರಿಗೆ ನಾನು ತುಂಬ ಚಿರಋಣಿಯಾಗಿದ್ದೇನೆ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.